ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಹೆಚ್ಚಿನ ಅನುದಾನ, ಕಲಂ ಮುನ್ನೂರ ಎಪ್ಪತ್ತೊಂದು ಜೆ ಯಶಸ್ವಿ ಅನುಷ್ಠಾನ, ಖಾಲಿ ಹುದ್ದೆಗಳ ನೇಮಕಾತಿ, ಬಡ್ತಿ ವಿಷಯ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಹೋರಾಟ ನಡೆಸಿದ್ದು, ಈ ಬಾರಿ ತಮಗೆ ಗೆಲುವು ಸಿಗುವ ವಿಶ್ವಾಸವಿದೆ ಎಂದು ಈಶಾನ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಬಳ್ಳಾರಿಯಲ್ಲಿಂದು ಹೇಳಿದ್ದಾರೆ. ಈ ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ದ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ನೀಡಿದ್ದೇನೆ. ಆಗ ಮಾಡಿದ ಸಾಧನೆಗಳು ತಮ್ಮ ಗೆಲುವಿಗೆ ಸಹಕಾರಿಯಾಗಲಿವೆ. ಇನ್ನಷ್ಟು ಸಮಸ್ಯೆಗಳನ್ನು ಪರಿಹರಿಸಲು ಹೋರಾಟ ಮಾಡುವುದಾಗಿ ಅವರು ಹೇಳಿದರು.
ಈಗಾಗಲೇ ನಾನು ನಿರ್ವಹಣೆ ಮಾಡಿದ್ದೀನಿ. ಈಗ ನನಗೆ ಮುಂದೆ ಇನ್ನೂ ಒಂದು ಪಂಚ್, ಒಂದು ಬಲಿಷ್ಠ ಇದರಲ್ಲಿ ರೂಲ್ಸ್ ಪ್ರೊಸೀಜರ್ಸು ಅದರಲ್ಲಿ ಏನೂ ಉಳಿದಿಲ್ಲ. ಈಗ ನಂದು ಇಷ್ಟು ವಾರ್ಡ್ರೋಬ್, ನಂದು ಈ ಭಾಗದ ಪ್ರಸ್ತಾವನೆಗಳು, ಹೋರಾಟಗಳು ಎಲ್ಲ ದಾಖಲೆಗಳಲ್ಲಿದ್ದಾವೆ. ಹೀಗಾಗಿ ಮತ್ತೊಬ್ಬರಿನ ಎ ಬಿ ಸಿ ಡಿದಿಂದ ಹೇಳ್ಬೋದು, ಆದರೆ ನಾನು ಈಗಾಗಲೇ ನಾನು ಮಾಡಿದ್ದೀನಿ. ಮುಂದೆ ಮುಂದಿನ ಅವಧಿಯಲ್ಲಿ ಏನು ಎಲೆಕ್ಟ್ ಆಗಿ ಹೋಗ್ತೀನಿ ನಿಮ್ಮ ಆಶೀರ್ವಾದದಿಂದ, ಆ ಮುಂದಿನ ಅವಧಿಗೆ ಇನ್ನೂ ಹೆಚ್ಚಿನ ಒಂದು ಸೀರಿಯಸ್ ಆಗಿ ಹೆಚ್ಚಿನ ಒಂದು ಬಲದಿಂದ ಈ ಕೆಲಸವನ್ನು ನಿರ್ವಹಣೆ ಮಾಡ್ತೀನಿ, ಅದರಲ್ಲಿ ಯಶಸ್ಸು ಕಾಣ್ತೀನಿ ಅನ್ನೋಂಥ ವಿಶ್ವಾಸ ಇವತ್ತು ನನಗಿದೆ.